ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Keerthi's lifestyle vlogs in Kannada ಚಾನಲ್ಗೆ welcome. So ನಿನ್ನೆ ವ್ಲಾಗಲ್ಲೇ ಹೇಳಿದೆ ನಾನು ಇವತ್ತಿನ ವೆಯ್ಟ್ಗೋಸ್ಕರ ತುಂಬ ಕಾಯ್ತಾ ಇದ್ದೀನಿ ಅಂತ. ಇವತ್ತಿನ ನನ್ನ ವೆಯ್ಟ್ ಬಂದು 74.600 gram. So ತುಂಬ ಖುಷಿ ಆಯಿತು. ಇನ್ನು ಅದಾದಮೇಲೆ ಆ್ಯಸ್ ಯೂಶ್ವಲ್ ಬಿಸಿನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದೆ. ಜೊತೆಗೆ ಇನ್ನೊಂದು ಚಿಕ್ಕ ಗ್ಲಾಸ್ನಲ್ಲಿ ಬಿಸಿನೀರು ಮತ್ತು ವೆಜಿಟೇಬಲ್ದು ಜ್ಯೂಸ್ದು ಕ್ಯೂಬ್ ಇದೆಯಲ್ಲ, ಬೂದುಗುಂಬಳಕಾಯಿ ಮತ್ತು ನೆಲ್ಲಿಕಾಯಿ, ಅದೊಂದು ಕ್ಯೂಬ್ ಹಾಕ್ಕೊಂಡಿದ್ದೆ. Because ಇವತ್ತಿನ ಟೈಮ್ ಬಂದು ಆಲ್ರೆಡಿ 7:05 ಆಗಿತ್ತು. ಇನ್ನೊಂದು ಅವರ್ ಇತ್ತು ರೆಡಿ ಆಗೋಕ್ಕೆ. ಇನ್ನೊಂದು ಅವರಲ್ಲ, ಇನ್ನು ಅರ್ಧ ಗಂಟೆ ಇತ್ತು ರೆಡಿ ಆಗೋಕ್ಕೆ. ಅದಕ್ಕೋಸ್ಕರ ಇನ್ನು 2 ಗ್ಲಾಸ್ ಕುಡಿದ್ರೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಒಂದು ದೊಡ್ಡ ಗ್ಲಾಸಲ್ಲಿ ನೀರು, ಇನ್ನೊಂದು ಚಿಕ್ಕ ಗ್ಲಾಸಲ್ಲಿ ಜ್ಯೂಸ್ ತೊಗೊಂಡೆ ನಾನು. ಇನ್ನು ಅದನ್ನು ಮುಗಿಸಿ ಇನ್ನು 7:38ಗೆ ನಾನು ಡ್ರೈ ಫ್ರೂಟ್ಸ್ ತೊಗೊಂಡೆ. ಸೊ ಬಿಸಿನೀರು ನೋಡಿದ್ರಲ್ಲ, ಎವ್ರಿ ಟೈಮ್ ಬುಕ್ ಇರ್ತಿತ್ತು, ಅದ್ರ ಪಕ್ಕ ಬಿಸಿನೀರು ಇರ್ತಿತ್ತು. ಇವತ್ತು ಬುಕ್ಕೆಲ್ಲ ಏನೂ ಇಲ್ಲ. ಇವತ್ತು ಲೇಟಾಗೇ ಎದ್ದಿದ್ದು ನಾನು. Because ನಿನ್ನೆ ಹೇಳಿದ್ನಲ್ಲ ಮಾರ್ಕ್ಸು 1 ಮಾರ್ಕ್ಸ್ ಕಡಿಮೆ ಬಂತು ಅಂತ ತುಂಬ ಬೇಜಾರಾಗೋಗಿತ್ತು. Because ನಾನು ಓದೇ ಇಲ್ಲ ಅಂದ್ರೆ ಅದು ನನಗೆ ಏನೂ ಅನಿಸಲ್ಲ. ಬಟ್ ನಾನು ಕಷ್ಟಪಟ್ಟು ಓದಿದಾಗ it hurts a lot. And yeah, ಇವತ್ತು ಫೋನ್ ತೊಗೊಂಡೋಗಿದ್ದೆ. ಎಲ್ಲರೂ ಆಲ್ಮೋಸ್ಟ್ ಫೋನ್ ತರ್ತಿದ್ರು. ಆ್ಯಂಡ್ ನಾವು ಪರ್ಮಿಷನ್ ಕೂಡ ತೊಗೊಂಡಿದ್ದೀವಿ ಫೋನ್ ತೊಗೊಂಡು ಬರೋಕ್ಕೆ. ಆ್ಯಂಡ್ ಬೆಳಗ್ಗೆ ಅಷ್ಟೊಂದು ಕ್ಲಿಪ್ಪಿಂಗ್ಸ್ ಏನೂ ತಗೊಳಕ್ಕಾಗಲಿಲ್ವಲ್ಲ, ಅದಕ್ಕೆ ಬಸ್ಸಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಆ್ಯಂಡ್ ಇದನ್ನು ಫುಲ್ ಸ್ಲೋ ಮಾಡಿದ್ದೀನಿ, ಅಂದರೆ ಜಾಸ್ತಿ ಕ್ಲಿಪ್ಪಿಂಗ್ಸ್ ಇಲ್ಲ ಅದಕ್ಕೋಸ್ಕರ. ಆ್ಯಂಡ್ ಮಾರ್ನಿಂಗ್ ಫುಡ್ನ ನಾನು ವೀಡಿಯೋ ಮಾಡೋದು ಮರ್ತೋದೆ. ಮಾರ್ನಿಂಗ್ ಬಂದು ನಾನು ಗಂಜಿ ಕೂಡ ಕುಡಿಯೋಕ್ಕಾಗಲಿಲ್ಲ. ಎಲ್ಲ ಪ್ರಿಪೇರ್ ಮಾಡಿದ್ವಿ, ಬಟ್ ಅದು ಬಿಸಿ ಇತ್ತು, ಕುಡಿಯೋಕ್ಕಾಗಲಿಲ್ಲ. ಇನ್ನು ಇವತ್ತಿನ ಆಫ್ಟರ್ನೂನ್ ಫುಡ್ ಬಂದು ದೋಸೆನೇ. ಅದು ಗಂಜಿ ಬಿಸಿ ಇತ್ತಂತ ಕುಡಿಯೋಕ್ಕಾಗಲಿಲ್ಲ ಅಂದ್ಬಿಟ್ಟು ಒಂದೇ ಒಂದು ಚಿಕ್ಕ ದೋಸೆ, ಸ್ವಲ್ಪ ಪಲ್ಯ ತೊಗೊಂಡೆ. ಪಲ್ಯ ಬಂದು ಬೆಂಡೆಕಾಯಿ ಗೊಜ್ಜು. ಇನ್ನು ಮಧ್ಯಾಹ್ನಕ್ಕೆ ಕೂಡ ಅದೇ 4 ದೋಸೆ ತೊಗೊಂಡೋಗಿದ್ದೆ. ಅಂದರೆ ಶೇರ್ ಮಾಡ್ತೀವಲ್ಲ, ಒಂದು 2.5 ದೋಸೆ ನಾನು ತಿಂದಿರ್ಬೋದೇನೋ, ಗೊತ್ತಿಲ್ಲ. ಒಟ್ನಲ್ಲಿ ತೊಗೊಂಡೋಗ್ತೀನಿ, ಶೇರ್ ಮಾಡ್ತೀನಿ. ಇನ್ನು ಸ್ವಲ್ಪ ನಾನು ಎಷ್ಟಿರುತ್ತೆ ಅಷ್ಟು ತಿಂತೀನಿ ಅಷ್ಟೆ. ಇನ್ನು ಈವ್ನಿಂಗ್ ಬಂದು ನಾನು ಏನು ಡ್ರೈ ಫ್ರೂಟ್ಸ್ ತೋರಿಸಿದ್ನಲ್ಲ ಅಷ್ಟು ನಾನೇ ತಿನ್ನಲ್ಲ, ಸ್ವಲ್ಪ ನಾನು ತಿಂತೀನಿ, ಇನ್ನು ಸ್ವಲ್ಪ ನಮ್ಮಮ್ಮ ತಿಂತಾರೆ. ಬೆಳಗ್ಗೆ ನಾನು ಸ್ವಲ್ಪ ತಿಂದಿಟ್ಟಿದ್ದೆ, ಇನ್ನು ಸ್ವಲ್ಪ ನಮ್ಮಮ್ಮ ತಿನ್ನೋದು ಮರ್ತು ಹೋಗಿದ್ದರು. ಇನ್ನು ಮನೆಗೆ ಬಂದೆ, ನಮ್ಮಕ್ಕ ಪಾತ್ರೆ ಎಲ್ಲ ತೊಳೆದು ಫುಲ್ ಅಡುಗೆ ಮನೆ ಕ್ಲೀನಾಗಿ ಇಟ್ಟಿದ್ಲು. ಇನ್ನು ಅದಿತ್ತಲ್ಲ ಏನು ಡ್ರೈ ಫ್ರೂಟ್ಸು, ಅದು ನೀರೆಲ್ಲ ಚೆಲ್ಲಿ ಬರೀ ಏನೇನಿತ್ತು ಕಡಲೆ ಬೀಜ ಅದನ್ನೆಲ್ಲ ತಿಂದೆ. ಕಡಲೆ ಬೀಜ ಜೊತೆಗೆ ಅಷ್ಟು ಎಷ್ಟು ಡ್ರೈ ಫ್ರೂಟ್ಸ್ ಇತ್ತು ಅಷ್ಟು ತಿಂದೆ. ಆಮೇಲೆ ಬಾರ್ಲಿ ಗಂಜಿ ಬೆಳಗ್ಗೆ ಚಿಕ್ಕ ಗ್ಲಾಸಲ್ಲೇ ಇವತ್ತು ಇದು ಮತ್ತು ವೆಜಿಟೇಬಲ್ ಜ್ಯೂಸನ್ನ ತೊಗೊಂಡಿದ್ದು. ಅಷ್ಟು ಜಾಸ್ತಿ ಕುಡಿಯೋಕ್ಕಾಗಲ್ಲ, ಯಾಕಂದರೆ ವಾಟರ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಆಮೇಲೆ ಬೆಳಗ್ಗೆ ಹೊತ್ತು ಅಷ್ಟೊಂದು ಟೈಮ್ ಇರಲ್ಲ, ಅದಕ್ಕೋಸ್ಕರ ಅಷ್ಟು ತೊಗೊಂಡಿದ್ದು. ಆ್ಯಂಡ್ ಇವತ್ತು ಎದ್ದಿದ್ದು ಲೇಟ್ ಆಗಿತ್ತಲ್ಲ, ಅದಕ್ಕೋಸ್ಕರ ಇಷ್ಟು ತೊಗೊಂಡಿದ್ದೆ. ಇನ್ನು ಸಾಯಂಕಾಲ ಬಂದುಬಿಟ್ಟು ಸಾರಿ ಇನ್ನು ಇನ್ನು ಅಂತ ತುಂಬ ಯೂಸ್ ಮಾಡ್ತಾಯಿದ್ದೀನಲ್ಲ.
ಸೇಮ್ ಡಿನ್ನರ್ಗೂ ಕೂಡ ನಾನು ದೋಸೆನೇ ತೊಗೋತಾ ಇದ್ದೀನಿ. 2 ದೋಸೆ, ಆಮೇಲೆ ಕಡಲೆಕಾಳು ಉಸ್ಲಿ ಅಂತ ಹೇಳ್ತಾರಲ್ಲ, ಕಡಲೆಕಾಳು ಬಂದು ಹೈ ಪ್ರೋಟೀನ್. ಇವತ್ತು ಪ್ರೋಟೀನ್ಗಂತ ಇದಾಯಿತು. ಆಮೇಲೆ ಸ್ವಲ್ಪ ಬೆಂಡೆಕಾಯಿ ಗೊಜ್ಜಿತ್ತು, ಅದನ್ನು ತೊಗೊಂಡೆ. ಯೂಶ್ವಲಿ 8 ಗಂಟೆಗೆ ತಿಂತಿದ್ದೆ, ಇವತ್ತು ನಾನು 7 ಗಂಟೆಗೆ ತಿಂತಾಯಿದ್ದೀನಿ. ಊಟನ ಎಷ್ಟು ಬೇಗ ತಿಂತೀವೋ ಅಷ್ಟು ಒಳ್ಳೆಯದು. 7 ಗಂಟೆ 6 ಗಂಟೆ ಅಷ್ಟರಲ್ಲಿ ತಿಂದರೆ ಒಳ್ಳೆಯದು. 8 ಗಂಟೆನೂ ಓಕೆ, ಅಷ್ಟು ಬೇಗ ಆಗಲ್ಲ ಅಂದರೆ. ಇವತ್ತು 7 ಗಂಟೆಗೆ ತಿಂದೆ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಮಂಗಳವಾರ ಅಲ್ವಾ, ಪೂಜೆ ಎಲ್ಲ ಮಾಡಿದ್ಲು ನಮ್ಮ ಅಕ್ಕ, ನಾನು ಮಾಡಿರಲಿಲ್ಲ. ಇತ್ತೀಚೆಗೆ ತುಂಬ ಕಡಿಮೆ ಪೂಜೆ ಮಾಡೋದು. ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಅದೇ ಲಾಸ್ಟ್ ನಾನು ಪೂಜೆ ಮಾಡಿದ್ದು, ಮತ್ತೆ ಮಾಡಿಲ್ಲ. ಹೇಗಿದ್ರು ನಮ್ಮ ಅಕ್ಕ ಮನೇಲಿ ಇರ್ತಾಳಲ್ಲ, ಅವಳೇ ಮಾಡ್ತಾಳೆ ಪೂಜೆ ಎಲ್ಲ. ನನಗೆ ಯಾವಾಗ ಮಾಡಬೇಕು ಅನಿಸುತ್ತೆ ಅನ್ನೋದಕ್ಕಿಂತ ಯಾವಾಗ ಮಾಡೋ ಟೈಮ್ ಬರುತ್ತೆ ಅವಾಗ ಮಾಡ್ತೀನಿ ಅಷ್ಟೇ. ಇನ್ನು ನೈಟ್ ಹೊತ್ತು ಬಿಸಿನೀರು ಕುಡಿದ್ರು ಓಕೆ, ಕುಡಿದೇ ಇದ್ದರೂ ಓಕೆ, ಬಟ್ ಕುಡಿದ್ರೆ ಒಳ್ಳೆ ಡೈಜೆಷನ್ ಆಗುತ್ತೆ, ಅಂದರೆ ಜೀರ್ಣ ಆಗುತ್ತೆ ಅಂತ ಅಷ್ಟೇ. ಸೊ ಗೈಸ್, ಇವತ್ತಿನ ಈ ವ್ಲಾಗ್ನ Day9 weight loss ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡೋಣ ನಾಳಿನ ವೆಯ್ಟ್ ಎಷ್ಟು ಕಡಿಮೆ ಆಗಿರುತ್ತೆ ಅಂತ. ಜೊತೆಗೆ ಇವತ್ತು ನಾನು ಸ್ಟೆಪ್ಸ್ ತೋರಿಸಿಲ್ಲ, ಏನಕ್ಕೆ ಅಂದರೆ ನನ್ನ ವಾಚ್ ಫುಲ್ ಚಾರ್ಜಿಂಗ್ ಖಾಲಿ ಆಗೋಗಿತ್ತು, ಮತ್ತೆ ಚಾರ್ಜ್ ಹಾಕಿದ್ರೆ ಆಗ್ತಾನೇ ಇರಲಿಲ್ಲ, ಅದಕ್ಕೋಸ್ಕರ ನಾನು ಮನೆಯಲ್ಲೇ ಇಟ್ಟೋಗಿದ್ದೆ. ಬಟ್ ಪೆಡೋಮೀಟರ್ ಅನ್ನೋ ಆ್ಯಪ್ ಇತ್ತು ನನ್ನ ಹತ್ರ. ಆ ಆ್ಯಪಲ್ಲಿ ಬಂದು 2000 ಸ್ಟೆಪ್ಸ್ ರೆಕಾರ್ಡ್ ಆಗಿತ್ತು. ಬಟ್ ಅದು ಫೋನೆಲ್ಲ ಕ್ಲಾಸಸ್ಗೆಲ್ಲ ಇಲ್ಲ ಅಲ್ಲ, ಎಷ್ಟು ನಾನು ಓಡಾಡ್ತೀನಿ ಅಷ್ಟೇ. ಇನ್ನು ವಾಶ್ರೂಮ್ಗೆ ಹೋಗೋದು ಅದೆಲ್ಲ ಏನು ಆ್ಯಡ್ ಆಗಿರಲ್ಲ. ಸೊ ಇವತ್ತು ವೆಯ್ಟು 400 ಸಮಥಿಂಗ್ ಕಡಿಮೆ ಆಗಿತ್ತು. ಇನ್ನು ನೋಡೋಣ ನಾಳೆ ಎಷ್ಟು ಕಡಿಮೆ ಆಗುತ್ತೆ ಅಂತ. ವಾಟರ್ ಬಂದು ನಾನು 3 ಲೀಟರ್ ಮೇಲೆ ಕುಡ್ತಿದ್ದೀನಿ. ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye.